ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ನಿರ್ಮಿತಿ ಕೇಂದ್ರದ ಪ್ರಾಜೆಕ್ಟ್ ಡೈರೆಕ್ಟರ್ ಶೇಖರ್ ಕುರುಡಿಗೆ ಮಹಾಭ್ರಷ್ಟ. ಈತನನ್ನು ಯಾಕೆ ಇನ್ನೂವರೆಗೆ ಸೇವೆಯಲ್ಲಿ ಮುಂದುವರಿಸಿದರೆ ಗೊತ್ತಾಗ್ತಾ ಇಲ್ಲ. DC under ಬರ್ತೈತಿದು. DC ಅವರು ತನಿಖೆ ಮಾಡಬೇಕಾಗ್ತದೆ. ಎಲ್ಲಮ್ಮ ಗುಡ್ಡದಲ್ಲಿ ಏನಾಯ್ತು, ಒಂದು ವರದಿ ಮಾಡಿದರು, ಅಲ್ಲಿ ತನಿಖೆ ಅಂತೇಳಿ ನೀವು ಸ್ಟೇಷನ್ನಿಂದ ಒಂದು ನೋಟಿಸ್ ಕೊಡ್ತೀರಿ. ಇದ್ಯಾವ ನೋಟಿಸ್ ನಿಮ್ಮದು? ಸತ್ಯ ಹೊರಗೆ ಬರಬೇಕು. ಅಲ್ಲಿ 2 ಕೋಟಿ 83 ಲಕ್ಷ ಆಗಿದೆ. ನಂತರ 36 ಲಕ್ಷದ ಒಂದು CC ಕ್ಯಾಮ್ರಾದಿದೆ. ಒಟ್ಟಾರೆ ಇದೇನು ನಿರ್ಮಿತಿ ಕೇಂದ್ರ ಇದೆ, ಇದೊಂದು ದರೋಡೆಕೋರರ ಒಂದು ಕೇಂದ್ರ ಆಗಿದೆ. ನಂತರ ಲ್ಯಾಂಡ್ ಆರ್ಮಿ, ಅದು ಕೂಡ ದರೋಡೆ ಕೇಂದ್ರನ. ಅದು ವೆಂಕಟಾಚಲ ಲೋಕಾಯುಕ್ತಿದ್ದಾಗ ಲ್ಯಾಂಡ್ ಆರ್ಮಿ ಮುಚ್ಚಿಬಿಡ್ರಿ ಅಂತ ಹೇಳಿದರು. ಇನ್ನೂ ಕೂಡ ಅದೇ ನಡೆದಿದೆ. ಅಂದರೆ ರಾಜಕಾರಣಿಗಳು ಲ್ಯಾಂಡ್ ಆರ್ಮಿಯಿಂದ ಕೆಲಸ ಮಾಡಿಸ್ತಾರೆ ಅಥವಾ ಈ ನಿರ್ಮಿತಿ ಕೇಂದ್ರ ಮಾಡಿಸ್ತಾರೆ. ಶೇಖರ ಕುರುಡಿಗೆ ಇದರ ಬಗ್ಗೆ ತನಿಖೆ ಮಾಡೋರು ಯಾರು? ಯಾಕಂದರೆ ಯಾವುದೋ ಒಂದು ಚೆಕ್ಕಕ್ಕೆ ಸಹಿ ಮಾಡ್ಬೇಕಾದ್ರೆ DC ಅವ್ರು ಮಾಡಬೇಕು. DC under ಬರ್ತೈತೆ ನಿರ್ಮಿತಿ ಕೇಂದ್ರ. ಮತ್ತು MLC fund, MA fund, MLA fund ಮತ್ತು MP fund, ಅದಕ್ಕೆ ಅವರು ಲಿಸ್ಟ್ ಕೊಟ್ಟಿರ್ತಾರೆ. ಜಿಲ್ಲಾಧಿಕಾರಿಗೆ ಬರ್ತೈತೆ. ಜಿಲ್ಲಾಧಿಕಾರಿ ನಿರ್ಮಿತಿ ಕೇಂದ್ರಕ್ಕೆ ಕಟ್ಟಡ ಆಗಲಿ ಅಥವಾ ಯಾವುದೋ ಒಂದು ಸಮುದಾಯ ಭವನಕ್ಕಾಗಲಿ ಅಥವಾ ಯಾವುದೋ ಒಂದು ಕಾಮಗಾರಿಗಾಗಿ ನೀವು ಹಣ ರಿಲೀಸ್ ಮಾಡಿರ್ತೀರಿ. ಆದ್ರೆ ಇಲ್ಲಿ ಕಮಿಷನ್ ದುಡ್ಡು ಹೆಚ್ಚು ಹೊಡೆಯುವಂಥ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿ ನೀವು ನಿರ್ಮಿತಿ ಕೇಂದ್ರಕ್ಕೆ ಕೊಡ್ತಾ ಇದ್ದೀರಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಅದನ್ನು ಮಾಡಿದರು. ಅವ್ರು ಲ್ಯಾಂಡ್ ಆರ್ಮಿ ಕೊಡೋದ್ಬಿಟ್ಟು PW ಕೊಡೋದ್ಬಿಟ್ಟು ನಿರ್ಮಿತಿ ಕೇಂದ್ರ ಕೊಡ್ತಾ ಇದ್ದಾರೆ. ಅಂದರೆ ಎಲ್ಲ ರಾಜಕಾರಣಿಗಳು ನಿರ್ಮಿತಿ ಕೇಂದ್ರದಲ್ಲಿ ಇಂತಿಷ್ಟು ಪರ್ಸೆಂಟೇಜ್ ಸಿಕ್ಕೇ ಸಿಗ್ತಿದೆ ಅಂತ ನಿಮ್ಗೆ ಅಂದಾಜಿದೆ. ಒಟ್ಟಾರೆ ಈ CC ಕ್ಯಾಮ್ರಾದು ತನಿಖೆ ಆದರೆ ಎಲ್ಲರೂ ಸಿಕ್ಕಾಕೊಳ್ತಾರೆ. ಒಟ್ಟಾರೆ ಚೆಕ್ ಸಹಿತ ಅವರು ವರದಿ ಮಾಡಿದ್ದಾರೆ, ಚೆಕ್ ನಂಬರ್ ಸಹಿತ ಕೊಟ್ಟಿದ್ದಾರೆ. ಮತ್ತು ಅವ್ರಿಗೆ ನೀವು ನೋಟಿಸ್ ಕೊಡ್ತೀರಂತಂದ್ರೆ ಅದ ಪಬ್ಲಿಕ್ TV ಅಥವಾ TV9ದವರು ವರದಿ ಮಾಡಿದರೆ ಸುಮ್ಮನೆ ಕೊಡ್ತಿದ್ರಿ. ಏನು ನೋಟಿಸಿಂದ ಏನು ಆಗೋದಿಲ್ಲ, ಹೋಗೋದಿಲ್ಲ. ಇಂಥ ನೋಟಿಸ ನಾವು ಕೂಡ ಭಾಳ ನೋಡಿದ್ದೇವೆ. ಬಾಪುಗೌಡ ಅಂಜುವಂಥ ಅಗತ್ಯ ಇಲ್ಲ ಇಲ್ಲ. ಕರ್ನಾಟಕದ ಹಿಂದೆ ಜನ ಇದ್ದಾರೆ, ಅನೇಕ ರಾಜಕಾರಣಿಗಳು ಕೂಡ ನಿಮ್ಮ ಹಿಂದಿದ್ದಾರೆ. ಒಂದು ನೋಟಿಸ, ಅದ್ಯಾವ ನೋಟಿಸ್ ಅಲ್ಲ ಏನಲ್ಲ, ಇದನ್ನು ಮುಂದುವರಿಸಬಾರ್ದು, ಇದನ್ನು ಇಲ್ಲಿಗೆ ಕೈ ಬಿಡಬೇಕಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ ಅಷ್ಟೇ. ಒಟ್ಟಾರೆ ಈ ನಿರ್ಮಿತಿ ಕೇಂದ್ರದ ಏನು ಶೇಖರ್ ಕುರುಡಿಗಿದ್ದಾರೆ ಅವರ ತನಿಖೆ ಆಗಬೇಕು. ತನಿಖೆ ಆದರೆ ಖಂಡಿತ ಸಿಕ್ಕಿ ಹಾಕಿಕೊಳ್ತಾರೆ. ನಂತರ ಸಮಾಜ ಕಲ್ಯಾಣ ಇಲಾಖೆ ಅಲ್ಲಿ ಕಾಮಗಾರಿ ಕೂಡ ನಿರ್ಮಿತಿ ಕೇಂದ್ರದವ್ರು ಮಾಡ್ತಾರೆ, ಅವ್ರ ಅಂಡರ್ ಬರ್ತೈತೆ ಅದು. ಸಮಾಜ ಕಲ್ಯಾಣ ಇಲಾಖೆ ಅಂಡರ್ ಬರ್ತೈತೆ ಅದು ನಿರ್ಮಿತಿ ಕೇಂದ್ರ ಅಂದ್ರೆ ಉಸ್ತುವಾರಿಗೆ. ಆದ್ರೆ ಕೊನೆಗೆ ಚೆಕ್ ಯಾರು ಮಾಡೋರು, ಚೆಕ್ಕಿಗೆ ಸಹಿ ಯಾರು ಮಾಡೋರು? ಜಿಲ್ಲಾಧಿಕಾರಿ ಮಾಡಬೇಕು. ಜಿಲ್ಲಾಧಿಕಾರಿ ನೋಡಿ ಮಾಡೋದಿಲ್ಲ. ಯಾಕಂದ್ರೆ MLA fund, MP fund ಇಂತಿಷ್ಟು ವರ್ಷದಲ್ಲಿ ಮುಗಿಸ್ಬೇಕು ಅಂತ ಇದಿರ್ತದೆ. ಮತ್ತು ಆ MLA MLCಗಳು ಒಂದು ಸಮುದಾಯ ಭವನ ಇಷ್ಟು, ಶಾಲಾ ಕಟ್ಟಡಗಳಿಷ್ಟು, ನಂತರ ಏನೇನೋ ಕೊಟ್ಟಿರ್ತಾರೆ, ಅದನ್ನು ಮುಗಿಸ್ಬೇಕಾಗಿರ್ತದೆ.
ಒಟ್ಟಾರೆ ನಿರ್ಮಿತಿ ಕೇಂದ್ರದ ಏನು ಶೇಖರ್ ಕುರಡಗಿದಾನೆ, ಈತನ ಮೇಲೆ ಯೋಗ್ಯ ಕ್ರಮ ಕೈಗೊಳ್ಳಬೇಕು. ಯಾರು ಕೈಕೊಳ್ಳೋರು? ಈಗ ಜಿಲ್ಲಾಧಿಕಾರಿ ಅವರು ಸಹಿ ಮಾಡಿರ್ತಾರೆ, ಅವರ ಉತ್ತರ ಕೊಡಬೇಕೀಗ. DC ಅವರು ಇದಕ್ಕೆ ಉತ್ತರ ಕೊಡಬೇಕು. ಈತನ ಮೇಲೆ ಕ್ರಮ ಜರುಗಿಸಬೇಕು. ಸರ್ಕಾರದವರು ಕೂಡ ಈತನ ಮೇಲೆ ನಿಗಾ ಇಡಬೇಕು. ಇಲ್ಲಾಂದ್ರೆ ವರ್ಗಾವಣೆ ಮಾಡಿಬಿಡ್ರಿ, ಸಸ್ಪೆನ್ಷನ್ ಮಾಡಿಬಿಡ್ರಿ, ಯಾರು ಬೇಡ ಅಂತಾರೆ. ಇಂಥ ಅಧಿಕಾರಿಗಳು ನಮ್ಮ ಜಿಲ್ಲೆಗೆ ಬೇಡವೇ ಬೇಡ. ಕೆಲವು ದಿನಗಳ ಹಿಂದೆ ಲೋಕಾಯುಕ್ತ ರೇಡ್ ಕೂಡ ಆಗಿತ್ತು ಶೇಖರ್ ಕುರಡಗಿ ಮೇಲೆ. ಅಲ್ಲಿ ಕೂಡ ಅಲ್ಲಿ ಮುಚ್ಚಿ ಹಾಕಿದ್ರು. ಯಾರು ಮುಚ್ಚಿ ಹಾಕಿದ್ರು? ಅದು ಕೂಡ ತನಿಖೆ ಆಗಬೇಕು. ಒಟ್ಟಾರೆ ನಿರ್ಮಿತಿ ಕೇಂದ್ರ ಇದು ಭ್ರಷ್ಟರ ಕೇಂದ್ರ ಆಗಿದೆ, ಲ್ಯಾಂಡ್ ಆರ್ಮಿ ಭ್ರಷ್ಟರ ಕೇಂದ್ರ ಆಗಿದೆ. ಇದನ್ನು ತನಿಖೆ ಆಗಬೇಕಂತ ನಾವು ಬೇಡಿಕೊಳ್ತೇವೆ. ನಾಳೆ ಬರ್ತೀವಿ, ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.